ಎಲ್ಲರಿಗೂ ಹಾಯ್. ಇವತ್ತು ಈ ವಿಡಿಯೋದಲ್ಲಿ avarekalu ಸೀಸನ್ ಅಲ್ವಾ, ಈಗ ಅವರೆಕಾಳಲ್ಲಿ ನಾವು ಎಷ್ಟೋ ವೆರೈಟಿ ಅಡುಗೆಗಳು ಮಾಡ್ತೀವಿ. ನಾನು ಇವತ್ತಿಲ್ಲಿ ಹಿತಿಗಿದ ಅವರೆಕಾಳಿನ ಕೂಟು ಜೊತೆಯಲ್ಲಿ ರಾಗಿ ಮುದ್ದೆ ಮಾಡ್ತಾ ಇದ್ದೀನಿ. ಆ ಎರಡು ಯಾವ ಥರ ಮಾಡೋದಂತ ನೋಡೋಣ. Welcome back to Sushanthi vlogs Kannada. Avarekalu season ಬಂದರೆ ನಮಗೆ ಬೇಳೆನೇ ಖರ್ಚಾಗಲ್ಲ, ಜಾಸ್ತಿ ಬೇಳೆ ಯಾವುದಕ್ಕೂ ಉಪಯೋಗಿಸಲ್ಲ. ಎಲ್ಲ avarekalu, ಮಸೊಪ್ಪಲ್ಲೇ avarekalu, ತರಕಾರಿ ಸಾಂಬಾರಲ್ಲಿ avarekalu, ಉಪ್ಸಾರು ಬಸ್ಸಾರು ಎಲ್ಲದಕ್ಕೂ avarekalu ಹಾಕ್ತೀವಿ. ಜೊತೆಗೆ ಪೊಂಗಲು, ಬಿಸಿಬೇಳೆಬಾತು, ಬಾತು, ಉಪ್ಪಿಟ್ಟು ಎಲ್ಲದಕ್ಕೂ ಹಾಕ್ತೀವಿ ತಾನೆ. ಇವತ್ತು ನಾನು ಹಿತಿಕಿದ ಅವರೆಕಾಳಿನ ಕೂಟ್ ಮಾಡ್ತಾ ಇದ್ದೀನಿ. ಬೇಕಾಗಿರುವ ಪದಾರ್ಥಗಳು ನೋಡೋಣ. avarekalu 1/4 kg, sambar ಪುಡಿ ಒಂದು 3 ಟೇಬಲ್ ಸ್ಪೂನ್, ಹಸಿರು ಮೆಣಸಿನಕಾಯಿ ಒಂದು 6, 1 ಇಂಚು ಶುಂಠಿ, ಒಂದು ಬೆಳ್ಳುಳ್ಳಿ, ಒಂದು ಈರುಳ್ಳಿ, ಮೀಡಿಯಮ್ ಸೈಜ್ ಟೊಮೊಟೊ ಒಂದು 3, ಕರಿಬೇವಿನ ಸೊಪ್ಪು ರೆಬ್ಬೆ ಒಂದೆರಡು, ಕೊತ್ತಂಬರಿ ಸ್ವಲ್ಪ, ಒಂದು ಅರ್ಧ ಹೋಳು ಕಾಯಿ. ಇಷ್ಟೆಲ್ಲ ನಮಗೆ ಈ ಕೂಟಿಗೆ ಬೇಕಾಗಿರೋ ಪದಾರ್ಥಗಳು. ಇಲ್ಲಿ ನಾನು ಕಾಯಿ ತುರ್ಕೊಂಡು ಇಟ್ಟಿದ್ದೀನಿ. ಕೆಲವರು ಕೂಟು ಅಂತಾರೆ, ಕೆಲವರು ಸಂಬ್ರ ಅಂತಾರೆ. ಈ ಸಂಬ್ರ ಜೊತೆ ಒತ್ತೋ ಸಾವಿಗೆ ಮಾಡಿ ತಿಂದರೆ ಸಖತ್ತಾಗಿರುತ್ತೆ, ಓಕೆನಾ? ಈಗ ಕಾಯಿ ತುರಿ ಒಂದು ಮಿಕ್ಸಿ ಜಾರ್ಗೆ ಹಾಕಿ ಶುಂಠಿ, ಬೆಳ್ಳುಳ್ಳಿ, ಈರುಳ್ಳಿ ಒಂದು ತಗೊಂಡು ಉದ್ದುದ್ದ ಕಟ್ ಮಾಡಿ ಹಾಕಬೇಕು. ಹಸಿರು ಮೆಣಸಿನ್ಕಾಯಿ ಹಾಕಿದ್ರೆ ನಮ್ಗೆ ಆ ಗ್ರೇವಿ ಬಂದು ಸ್ವಲ್ಪ ಗ್ರೀನ್ ಕಲರ್ ಆಗಿರುತ್ತೆ. sambar ಇಲ್ಲಿ ನಾನು ಮನೇಲಿ ಮಾಡಿರೋ sambar ಪುಡಿನೇ, ಸ್ವಲ್ಪ ಕ್ವಾಂಟಿಟಿಯಲ್ಲಿ ಟೇಸ್ಟ್ ಆಗಿರೋ sambar ಪುಡಿ ಮನೇಲಿ ಯಾವ ಥರ ಮಾಡೋದಂತ ವೀಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ. ಈ ಟೊಮಾಟೊ ಉದ್ದದ ಕಟ್ ಮಾಡಿ ಹಾಕಿ, ಕೊತ್ತಂಬರಿ ಹಾಕಿ, ಎಷ್ಟು ನೀರು ಬೇಕೋ ಅಷ್ಟು ನೀರು ಹಾಕಿದ್ಮೇಲೆ ಈಗ ನೈಸಾಗಿ ಪೇಸ್ಟಾಗಿ ರುಬ್ಕೊಂಡು ಬರೋಣ. ನಾವು sambar ಪುಡಿ ಮಾಡಿದಾಗ ಚಕ್ಕೆ ಲವಂಗ ಎಲ್ಲ ಹಾಕ್ತೀವಲ್ಲ, ಸೊ ಅದಕ್ಕಾಗಿ ನಾನು ಇವತ್ತು ರುಬ್ಬಿದಾಗ ಏನೂ ಹಾಕಿಲ್ಲ, ಹೆವಿ ಮಸಾಲ ಆಗ್ಬಿಡುತ್ತೆ. ಈಗ ಸ್ಟವ್ ಆನ್ ಮಾಡಿ ಹಗಲವಾದ ಪಾತ್ರೆ ಇಟ್ಟು ಒಂದು 5 ಟೇಬಲ್ ಸ್ಪೂನ್ ನಾನು ಮಿಲ್ಲಲ್ಲಿ ಬಿಡಿಸ್ಕೊಂಡು ಬಂದಿರೋ ಎಣ್ಣೆನೇ ಹಾಕ್ತಾ ಇದ್ದೀನಿ. 1/4 ಟೇಬಲ್ ಸ್ಪೂನ್ ಸಾಸಿವೆ, 1/4 ಟೇಬಲ್ ಸ್ಪೂನ್ ಜೀರಿಗೆ, ಈರುಳ್ಳಿ ಸಣ್ಣದಾಗಿ ಹೆಚ್ಚಿರೋ ಈರುಳ್ಳಿ ಹಾಕಿ, 2 ಒಣಮೆಣಸಿನ್ಕಾಯಿ, 2 ಹಸಿರು ಮೆಣಸಿನ್ಕಾಯಿ ಹಾಕಿ, ಒಂದೆರಡು ರೆಬ್ಬೆ ಕರಿಬೇವಿನ ಸೊಪ್ಪು ಫ್ರೆಶ್ ಇದ್ದರೆ ಚೆನ್ನಾಗಿರುತ್ತೆ. ಅದ್ರ ಜೊತೆಗೆ ಕೊತ್ತಂಬರಿ ಸೊಪ್ಪು ಸ್ವಲ್ಪ ಹಾಕಿದರೆ ಆ ಒಗ್ಗರಣೆ ಫ್ಲೇವರು ಚೆನ್ನಾಗಿರುತ್ತೆ, ನೀವು ಆ sambar ಟೇಸ್ಟ್ನೂ ಚೆನ್ನಾಗಿ ಬರುತ್ತೆ. ಈಗ ಒಂದು 5 ನಿಮಿಷ ಚೆನ್ನಾಗಿ ಒಂದು ಮೀಡಿಯಮ್ ಗೋಲ್ಡನ್ ಬ್ರೌನ್ ಕಲರ್ ಬಂದರೆ ಸಾಕು. ಈ ಟೈಮಲ್ಲಿ ಅವರೆಕಾಳನ್ನ ಒಂದ್ಸಲ ವಾಶ್ ಮಾಡಿ ಹಾಕ್ಕೋಬೇಕು. ಹಾಕಿ ಒಂದು 5 ನಿಮಿಷ ಹಸಿ ವಾಸನೆ ಹೋಗೋ ಗಂಟ ಫ್ರೈ ಮಾಡಬೇಕು, ಇಲ್ಲಾಂದರೆ ಹಸಿ ಸ್ಮೆಲ್ ಥರ ಇರುತ್ತೆ avarekalu. 5 ನಿಮಿಷ ಈ ಥರ ರೋಸ್ಟ್ ಆದಮೇಲೆ ನಾವು ಇದರಲ್ಲಿ ಒಂದು ಅರ್ಧ ಟೇಬಲ್ ಸ್ಪೂನ್ ಅಚ್ಚ ಖಾರದ ಪುಡಿ, 1/4 ಟೇಬಲ್ ಸ್ಪೂನ್ ಅರಿಶಿನ ಪೌಡರ್, ಒಂದು ಟೊಮೊಟೊ ಸಣ್ಣದಾಗಿ ಹೆಚ್ಚಿ ಹಾಕ್ಕೋಬೇಕು. ಅಚ್ಚ ಖಾರದ ಪುಡಿ ಅನ್ನೋದು ಆಪ್ಷನಲ್ಲು, ನಿಮಗೆ ಬೇಡ ಅಂದರೆ ಸ್ಕಿಪ್ ಮಾಡ್ಬೋದು. ಹಾಕಿದ್ಮೇಲೆ ಒಂದು 5 ನಿಮಿಷ ಫ್ರೈ ಮಾಡಿದರೆ ಚೆನ್ನಾಗಿ ಟೇಸ್ಟ್ ಬರುತ್ತೆ. ಇದರಲ್ಲಿ ನಾವು ರುಬ್ಬಿರೋ ಅಂತಹ ಪೇಸ್ಟ್ನ ಹಾಕ್ಕೋಬೇಕು. ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಇದು ಸಹ ಒಂದು 5 ನಿಮಿಷ ಕುದಿಯೋಕೆ ಬಿಡಬೇಕು. ಆ ಕುದೀತಾ ಇದ್ದಾಗ ಹಸಿ ಸ್ಮೆಲ್ ಹೋಗಿ ಚೆನ್ನಾಗಿರುತ್ತೆ. ಆಮೇಲೆ ನಮಗೆ ಆ ಗ್ರೇವಿಗೆ ಎಷ್ಟು ನೀರು ಬೇಕೋ ಅಷ್ಟು ನೀರು ಹಾಕಿ ಇದರಲ್ಲಿ ಉಪ್ಪು ನಾನು ಇಲ್ಲೊಂದು 1.5 ಟೇಬಲ್ ಸ್ಪೂನ್ ಕಲ್ಲುಪ್ಪು ಹಾಕ್ತಾಯಿದ್ದೀನಿ. ನಿಮ್ಮ ಕ್ವಾಂಟಿಟಿಗೆ ನೋಡಿಕೊಂಡು ನೀವು ಉಪ್ಪು ಹಾಕಿ ಮುಚ್ಚಳ ಇಟ್ಟು ಮೀಡಿಯಮ್ ಫ್ಲೇಮಲ್ಲೇ ಒಂದು 5 ನಿಮಿಷ ಕುದಿಯಕ್ಕೆ ಬಿಡಿ. ನೋಡ್ತಾ ಇದ್ರಲ್ಲ, ಈ ಥರ ಕುದೀತಾ ಇದೆ. ಇನ್ನೊಂದು 5 ನಿಮಿಷ ಮುಚ್ಚಳ ಇಟ್ಟು ಬೇಯಿಸ್ಬಿಟ್ರೆ ಸಾಕು. 10 ನಿಮಿಷ ಬೆಂದರೆ ಸಾಕು. avarekalu ಜಾಸ್ತಿ ಬೇಯಬಾರ್ದು, ಬೇಳೆ ಥರ ಆಗ್ಬಿಡುತ್ತೆ. ನೋಡಿ, ಈ ಥರ ಬೆಂದಿದೆಯಲ್ಲ, ಕಾಳು ಕಾಳು ಸಿಗ್ತಾ ಇದೆಯಲ್ಲ. ಈಗ ಸ್ಟವ್ ಆಫ್ ಮಾಡಿಬಿಟ್ರೆ ಹಿತಿಕಿದ avarekalu ಕೂಟು ರೆಡಿ ಆಗಿದೆ. ಈಗ ರಾಗಿ ಮುದ್ದೆ ಮಾಡೋಣ. ನಾನಿಲ್ಲಿ ಕುಕ್ಕರಲ್ಲೇ ಮಾಡ್ತಾ ಇದ್ದೀನಿ, ಅಂದರೆ ಕುಕ್ಕರ್ ವಿಷಲ್ ಹಾಕಿಲ್ಲ, ಓಪನ್ ಕುಕ್ಕರಲ್ಲೇ ಮಾಡ್ತಾ ಇದ್ದೀನಿ. ಸ್ಟವ್ ಆನ್ ಮಾಡಿ ಇಲ್ಲಿ ನಾನು 3 ಮುದ್ದೆ ಮಾಡ್ತಾ ಇದ್ದೀನಿ. ಅದಕ್ಕೆ 3 ಲೋಟ ನೀರು ಹಾಕ್ತಾ ಇದ್ದೀನಿ. ನೀರು ಹಾಕಿದ್ಮೇಲೆ ಅದರಲ್ಲಿ 1 ಟೇಬಲ್ ಸ್ಪೂನ್ ಅಷ್ಟು ರಾಗಿ ಹಿಟ್ಟು ಹಾಕಬೇಕು. ನೀರು ಜಾಸ್ತಿ ಬಿಸಿ ಆಗಬಾರ್ದು, ತಣ್ಣಗಿದ್ದಾಗಲೇ ರಾಗಿ ಹಿಟ್ಟು ಹಾಕ್ಬಿಟ್ರೆ ಗಂಟು ಕಟ್ಟಲ್ಲ. ಆಮೇಲೆ ಹಾಕಿ ಮಿಕ್ಸ್ ಮಾಡಿ ಹೈ ಫ್ಲೇಮಲ್ಲಿ ಒಂದು ಕುದಿ ಬರೋ ಗಂಟ ಬಿಡೋಣ. ನೋಡಿ, ಒಂದು ಕುದಿ ಬರ್ತಾ ಇದೆಯಲ್ಲ, ಈ ಟೈಮಲ್ಲಿ ಏನು ಮಾಡಬೇಕಂದ್ರೆ ಫ್ಲೇಮ್ನ ಲೋಗಿ ಇಟ್ಬಿಡ್ಬೇಕು. ಲೋಗಿ ಇಟ್ಬಿಟ್ಟು ನಾನಿಲ್ಲಿ 3 ಲೋಟ ನೀರು ಹಾಕಿದ್ದೀನಲ್ಲ, ಅದೇ ಲೋಟದಲ್ಲಿ 2.5 ಲೋಟ ರಾಗಿ ಹಿಟ್ಟು ಹಾಕ್ತಾಯಿದ್ದೀನಿ. ಕರೆಕ್ಟಾಗಿ ಸರಿ ಹೋಗುತ್ತೆ. 3 ಲೋಟ ನೀರಿಗೆ 2.5 ಲೋಟ ರಾಗಿ ಹಿಟ್ಟು ಹಾಕ್ಬಿಟ್ರೆ ಕರೆಕ್ಟಾಗಿ ಬರುತ್ತೆ. ಹಾಕಿದ್ಮೇಲೆ ಮುದ್ದೆ ಕೋಲು ಇಲ್ಲ ಅಂದರೆ ಎಲ್ಲ ಕರ್ನಾಟಕದಲ್ಲಿ ಎಲ್ಲರ ಮನೇಲಿ ಇರುತ್ತೆ, ಯಾರ ಮನೇಲಿ ಇಲ್ಲ ಅಂದರೆ ಈಗ ಬೇಳೆ ಮಸೀತೀವಲ್ಲ ಆ ಕೋಲು ಅಥವಾ ಚಪಾತಿ ಕೋಲು ಇರುತ್ತಲ್ಲ, ಅದರ ಜೊತೆ ಹಿಂಗೆ ತಿರುಗಬೇಕು. ಈ ಲೋ ಫ್ಲೇಮಲ್ಲೇ ಈ ತಿರುவோದೆಲ್ಲ ಮಾಡ್ಕೋಬೇಕು, ಇಲ್ಲಾಂದರೆ ಕೆಳಗಡೆ ತಳ ಹಿಡಿದು ಬಿಡುತ್ತೆ, ಸೀದು ಬಿಡುತ್ತೆ. ಈ ಥರ ಕಲಸಾದ್ಮೇಲೆ ಮುಚ್ಚಳ ಇಟ್ಟು ಒಂದು 5 ನಿಮಿಷ ಕುದಿಯೋಕೆ ಬಿಡಬೇಕು. 5 ನಿಮಿಷ ಆದಮೇಲೆ ಮತ್ತೆ ಮುಚ್ಚಳ ಓಪನ್ ಮಾಡಿ ಒಂದ್ಸಲ ಚೆನ್ನಾಗಿ ತಿರುಗಬೇಕು. ಈ ತಿರುವಿದಾಗ ಒಂದು ಗಂಟು ಇರಬಾರ್ದು, ಅಷ್ಟು ನೀಟಾಗಿ ತಿರುಗಬೇಕು, ಓಕೆನಾ. ಮತ್ತೆ ಮುಚ್ಚಳ ಇಟ್ಟು ಇನ್ನೊಂದು 5 ನಿಮಿಷ ಬಿಟ್ಟು ಕುದಿಯೋಕೆ ಬಿಟ್ಟು ಮತ್ತೆ ಮುಚ್ಚಳ ಓಪನ್ ಮಾಡಿ ಒಂದ್ಸಲ ತಿರುಗಬೇಕು. ಈಗ ಹೊಸದಾಗಿ ಮಾಡೋರಿಗೆ ರಾಗಿ ಮುದ್ದೆ ಬೆಂದಿದೆಯೋ ಇಲ್ವೋ ಅವ್ರಿಗೆ ಡೌಟ್ ಇರುತ್ತಲ್ಲ, ಆ ಡೌಟು ಕ್ಲಿಯರ್ ಮಾಡಬೇಕಂದ್ರೆ ಒಂದು ಬೌಲಲ್ಲಿ ತಣ್ಣೀರಿಟ್ಟು ಕೈ ತಣ್ಣೀರಲ್ಲಿ ಅದ್ದಿ ಮುದ್ದೆ ಮೇಲೆ ಟ್ಯಾಪ್ ಮಾಡಿದರೆ ನಮ್ಮ ಕೈಗೆ ಅಂಟುತ್ತಾ ಇಲ್ಲ ಅಂದರೆ ಬೆಂದ್ಬಿಟ್ಟಿದೆ ಅಂತ. ಈಗ ಸ್ಟವ್ ಆಫ್ ಮಾಡಿ ಒಂದು 5 ನಿಮಿಷ ರೆಸ್ಟಿಗೆ ಬಿಡಬೇಕು. ಇನ್ನೊಂದು ಕಡೆ ನಾವು ಯಾವುದ್ರಲ್ಲಿ ಮುದ್ದೆ ತಟ್ತೀವೋ ಆ ಪ್ಲೇಟಿಗೆ ಈ ಥರ ನಾನು ಮೈಸೂರಲ್ಲಿ ಹೋದಾಗ ಒಂದು 50 ರೂಪಾಯಿ ಕೊಟ್ಟು ತಂದಿದ್ದೆ. ಇಲ್ಲಾಂದರೆ ಒಂದು ಸ್ಟೀಲ್ ಪ್ಲೇಟಲ್ಲಾದರೂ ನೀವು ಎಣ್ಣೆನೋ ತುಪ್ಪನೋ ಸವರ್ಬಿಟ್ಟು ಮುದ್ದೆನ ಮಾಡ್ಕೋಬೇಕು. ಈ ಮುದ್ದೆ ಮಾಡಿದಾಗ ತುಂಬ ಬಿಸಿ ಇರುತ್ತಲ್ಲ, ಒಂದು ಬೌಲಲ್ಲಿ ತಣ್ಣೀರಿಟ್ಟು ಆ ತಣ್ಣೀರಲ್ಲಿ ಕೈ ಅದ್ದಿ ಅದ್ದಿ ಈ ಥರ ಮುದ್ದೆ ಮಾಡಬೇಕು. ಮಾತ್ರ ತುಂಬ ಬಿಸಿ ಇರುತ್ತೆ, ನೋಡ್ಕೊಂಡು ನೋಡ್ಕೊಂಡು ಮಾಡಿ. ಅಂದರೆ ಯಾವಾಗಲೂ ಮಾಡೋರ್ಗು ರೂಢಿ ಆಗಿರುತ್ತೆ, ಪಾಪ ಹೊಸದಾಗಿ ಮಾಡಿದವರು ತಡಿಯೋಕ್ಕಾಗಲ್ಲ, ಅಷ್ಟು ಬಿಸಿ ಇರುತ್ತೆ. ಮಧ್ಯೆ ಮಧ್ಯೆ ನೀರಲ್ಲಿ ಕೈ ಅದ್ದಿ ಉಂಡೆ ಮಾಡಿ. ಇದರಲ್ಲಿ ಎಣ್ಣೆಕಿನ್ನ ತುಪ್ಪ ಹಾಕಿದ್ರೆ ಟೇಸ್ಟ್ ಚೆನ್ನಾಗಿರುತ್ತೆ. ಯಾಕಂದ್ರೆ ಹೋಮ್ ಮೇಡ್ ತುಪ್ಪ ಅಲ್ವಾ, ಮನೆಯಲ್ಲೇ ಮಾಡಿರ್ತೀವಿ, ಆ ತುಪ್ಪ ಫ್ಲೇವರ್ ಸಖತ್ತಾಗಿರುತ್ತೆ. ಎಷ್ಟು ನೀಟಾಗಿ ರೌಂಡಾಗಿ ಬರ್ತಾ ಇದೆಯಲ್ಲ, ಆ ಬೌಲ್ಗೂ ಅಂಟುತ್ತಾ ಇಲ್ಲ. ಯಾಕಂದ್ರೆ ನಾವು ಫಸ್ಟೇ ಸ್ವಲ್ಪ ಆ ಬೌಲ್ಗೆ ತುಪ್ಪ ಸವರಿದ್ವಲ್ಲ, ಅಂಟ್ಕೊಳ್ಳಲ್ಲ, ನೀಟಾಗಿ ಬರುತ್ತೆ. ಈಗ ನಾವು 3 ಲೋಟ ನೀರಿಗೆ 2.5 ಗ್ಲಾಸ್ ರಾಗಿ ಹಿಟ್ಟು ಹಾಕಿದ್ವಿ. 3 ಮುದ್ದೆ ಕರೆಕ್ಟಾಗಿ ಬರುತ್ತೆ. ಆ ಕ್ವಾಂಟಿಟಿ ಪ್ರಕಾರ ಮಾಡಿದರೆ 3 ಮುದ್ದೆ ಮಾಡ್ತೀವಿ. ಈಗ ನೆಕ್ಸ್ಟ್ ಮುದ್ದೆಗೆ ಅಷ್ಟೇ, ಮತ್ತೆ ತುಪ್ಪ ಸ್ವಲ್ಪ ಸವರ್ಬಿಟ್ಟು ಹಿಟ್ಟು ಹಾಕೊಂಡು ಮತ್ತೆ ಸೇಮ್ ಅದೇ ಥರ ಪ್ರೊಸೆಸ್, ತಣ್ಣೀರಲ್ಲಿ ಕೈ ಅದ್ದೋದು, ಮುದ್ದೆ ಮಾಡೋದು.
ಈಗ ನಿಮ್ಮ ಮನೇಲಿ ಚಿಕ್ಕ ಮಕ್ಕಳಿದ್ರೆ ಚಿಕ್ಕ ಚಿಕ್ಕ ಮುದ್ದೆ ಮಾಡ್ಕೊಂಡು ಕೊಡಿ, ಇಲ್ಲ ದೊಡ್ಡವರು ಇದ್ದರೆ ದಪ್ಪದ ಮೂರೇ ಸೈಜ್ ಮಾಡ್ಕೋಬೋದು. ನಾನಿಲ್ಲಿ ಫಸ್ಟ್ ಮಾಡಿರೋದು ಎರಡು ಸ್ವಲ್ಪ ಚಿಕ್ಕದಾಯಿತು, ಲಾಸ್ಟ್ ಮಾಡಿದ್ದು ಸ್ವಲ್ಪ ದಪ್ಪದಾಗತ್ತೆ. ನೆಕ್ಸ್ಟ್ ಇನ್ನೊಂದು ಸ್ವಲ್ಪ ಮಿಕ್ಕಿತ್ತಂತ ನನಗೆ 4 ಮುದ್ದೆ ಆಗಿದೆ. ಬಟ್ ಎಲ್ಲ ಒಂದೇ ಸೈಜ್ ಮಾಡಿದರೆ 3 ಮುದ್ದೆ, ಒಬ್ಬೊಬ್ರಿಗೆ ಎಷ್ಟೆಷ್ಟು ಮುದ್ದೆ ಬೇಕೋ ಅಷ್ಟು ಮುದ್ದೆ ಆಗುತ್ತೆ. ಇಲ್ಲಿ ನಾವು ಮುದ್ದೆ ಒಂದೊಂದು ಮಾಡಿದಾಗ ಆ ಮುದ್ದೆ ಕುಕ್ಕರ್ ಮುದ್ದೆ ಪಾತ್ರೆ ಇರುತ್ತಲ್ಲ, ಅದ್ರ ಮೇಲೆ ಮುಚ್ಚಳ ಇಡಬೇಕು, ಇಲ್ಲಾಂದ್ರೆ ಅಲ್ಲಿ ತಣ್ಣಗಾಗ್ಬಿಡುತ್ತೆ. ಮುದ್ದೆ ಮಾಡಿಕೊಂಡು avarekalu ಕೂಟು ಅಥವಾ ಯಾವುದೇ ಆಗಲಿ, ನಮಗೆ ನೈಟ್ ಮುದ್ದೆ ಇಲ್ಲ ಅಂದರೆ ನಿದ್ದೆ ಬರಲ್ಲ ಅಲ್ವಾ? ಒಬ್ಬೊಬ್ರದ್ದು ಒಂದೊಂದು ಥರ. ನಮಗೆ ಮುದ್ದೆ ಇರಲೇಬೇಕು, ಮುದ್ದೆ ತಿಂದ್ರೇ ಊಟ ಮಾಡ್ದಂಗೆ ಅನಿಸುತ್ತೆ. ನಮಗಂತೂ ರೂಢಿ ಆಗ್ಬಿಟ್ಟಿದೆ, ಡೈಲಿ ನೈಟು ನಾವು ಮುದ್ದೆ ಮಾಡ್ತೀವಿ. ಇಲ್ಲಿ ನಾನು 3 ಮಾಡಿದ್ದೀನಿ, ಆ 2 ಸ್ವಲ್ಪ ಚಿಕ್ಕ ಚಿಕ್ಕದು ಮಾಡಿದ್ದೀನಲ್ಲ, ಅದಕ್ಕಾಗಿ ನಾನು ಸ್ವಲ್ಪ ಮಿಕ್ಕಿದೆ, ಅದು ಲಾಸ್ಟ್ಗೆ ಒಂದು ಸಣ್ಣ ಉಂಡೆ ಆಯಿತು. ಈಗ ಮುದ್ದೆ ರೆಡಿ ಆಗಿದೆ, ಬಿಸಿ ಬಿಸಿ ಮುದ್ದೆ, ಬಿಸಿ ಬಿಸಿ avarekalu ಕೂಟು ರೆಡಿ ಆಗಿದೆ. ಈಗ ಸರ್ವಿಂಗ್ ಪ್ಲೇಟಲ್ಲಿ ಮುದ್ದೆ ಬಿಸಿ ಬಿಸಿ ಹೊಗೆ ಬರ್ತಾ ಇದೆ ನೋಡಿ. avarekalu ಗ್ರೇವಿ, ಹಿತಿಕಿದ avarekalu ಗ್ರೇವಿ ಬಿಸಿ ಬಿಸಿ ಇದೆ. ಬಿಸಿ ಇದ್ದಾಗ ಮುದ್ದೆ ತಿಂದ್ರೇ ಚೆನ್ನಾಗಿರುತ್ತೆ, ತಣ್ಣಗಾದರೆ ಚೆನ್ನಾಗಿರಲ್ಲ ತಿನ್ನೋಕ್ಕೆ. ಈಗ ಹಿತಿಕಿದ avarekalu ಕೂಟು ಹಾಕಿ ಮೇಲೆ ಒಂದು ಅರ್ಧ ಟೇಬಲ್ ಸ್ಪೂನ್ ತುಪ್ಪ ಹಾಕಿ ತಿಂದರೆ, ದಿನಕ್ಕೆ 1 ಟೇಬಲ್ ಸ್ಪೂನ್ ಆದರೂ ತುಪ್ಪ ತಿನ್ಬೇಕಂತೆ, ನಮ್ಮ ಹೆಲ್ತಿಗೆ ತುಂಬ ಒಳ್ಳೆಯದು. ನಂಚ್ಕೊಳ್ಳೋಕೆ ಈರುಳ್ಳಿನೋ ಸೌತೆಕಾಯಿನೋ ಬಾಯ್ಲ್ ಎಗ್ನೋ ಯಾವುದೋ ಇಟ್ಕೊಂಡ್ರೆ ಟೇಸ್ಟ್ ಸಖತ್ತಾಗಿರುತ್ತೆ ತಿನ್ನೋಕ್ಕೆ. ಈ ಕೂಟು ಸ್ವಲ್ಪ ತೆಳ್ಳಗೆ ಬೇಕಂದ್ರೆ ತೆಳ್ಳಗೆ ಮಾಡ್ಕೊಳ್ಳಿ, ಬಟ್ ಚಪಾತಿ, ದೋಸೆ, ಇಡ್ಲಿಗೆ ಈ ಥರ ಗಟ್ಟಿಗಿದ್ರೇನೆ ಚೆನ್ನಾಗಿರುತ್ತೆ. ರಾಗಿ ಮುದ್ದೆಗೆ ಸಹ ಈ ಥರ ಇದ್ರೇನೆ ಚೆನ್ನಾಗಿರುತ್ತೆ, ಬೇಕಿದ್ರೆ ಸ್ವಲ್ಪ ತೆಳ್ಳಗೆ ಮಾಡ್ಕೋಬಹುದು. ಈಗ ಟೇಸ್ಟ್ ಮಾಡೋ ಸಮಯ ಬಂದಿದೆ, ಬನ್ನಿ ನಾವೆಲ್ಲರೂ ಒಟ್ಟಿಗೆ ಟೇಸ್ಟ್ ಮಾಡೋಣ. ಈ ಸಣ್ಣ ಪೀಸ್ ಮುದ್ದೆ ಮುರಿದು ಈ ಥರ ಫ್ಲಾಟ್ ಮಾಡಿ ಆ ಗ್ರೇವಿಯಲ್ಲಿ ಅದ್ದಿ ನುಂಗ್ತಾ ಇದ್ರೆ ವಾವ್ ಸಖತ್ತಿದೆ ಅಂತ ಅಂತೀರಾ. ನೀವು ಇಲ್ಲಿಗಂಟ ನಮ್ಮ ವಿಡಿಯೋ ನೋಡ್ತಾ ಇದ್ರೆ ಅಂದ್ರೆ ನಮ್ಮ ವಿಡಿಯೋಗಳು ನಿಮ್ಗೆ ಇಷ್ಟ ಆಗ್ತಾ ಇದೆ ಅಂತ. ನಮ್ಮ ವಿಡಿಯೋ ಇಷ್ಟ ಆದ್ರೆ ಲೈಕ್, ಶೇರ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡೋದು ಮರಿಬೇಡಿ. ನಿನ್ನೆ ಸಿರೀಸ ಬ್ರೆಡ್ ಅಲ್ಲಿ ಚಂಪಕಲ್ಲಿ ಮಾಡಿ ವಿಡಿಯೋ ಅಪ್ಲೋಡ್ ಮಾಡ್ತು, ತಿನ್ನಕ್ಕೆ ಸೂಪರ್ ಟೇಸ್ಟ್ ಆಗಿದೆ. ಈ ನ್ಯೂ ಇಯರ್ಗೆ ನೀವು ಆ ಥರ ಮಾಡಿ ಮಕ್ಕಳಿಗೆ ಕೊಡಿ, 10 ನಿಮಿಷ ಆಗುತ್ತೆ. ಈ ವಿಡಿಯೋ ಇಷ್ಟ ಆದರೆ like, share and subscribe to Sushanthi vlogs Kannada.